ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ಮಂಡಕ್ಕಿ ಉಂಡೆ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇದಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ, ದೊಡ್ಡವರಿಂದ ಹಿಡಿದು ಚಿಕ್ಕವ್ರವರೆಗೂ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡ್ಬೋದು, ಒಂದು ಎರಡು ಲೀಟ್ರಷ್ಟು ನಾವು ಮಂಡಕ್ಕಿ ತೊಗೊಂಡಿದ್ದೀವಿ. ಮಂಡಕ್ಕಿ ಗರಿಗರಿಯಾಗಿರಬೇಕು, ಮೆತ್ತಗಿರಬಾರ್ದು. ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡಿದ್ದೀವಿ. ಬೆಲ್ಲ ಕರಗೋದಕ್ಕೆ ಒಂದು ಟೀ ಗ್ಲಾಸಿಲೆ ಒಂದು ಅರ್ಧ ಗ್ಲಾಸಷ್ಟು ನೀರು ಕೂಡ ಹಾಕ್ಕೊಂಡಿದ್ದೀವಿ. ಈ ಬೆಲ್ಲ ಚೆನ್ನಾಗಿ ಕರಗೋವರೆಗೂ ಈ ರೀತಿ ಮಿಕ್ಸ್ ಮಾಡ್ಕೊತ ಮಾಡ್ಕೊತ ಕರಗಿಸಬೇಕು, ಇಲ್ಲಾಂದ್ರೆ ತಳ ಹಿಡಿಯುತ್ತೆ ಬೆಲ್ಲ. ನೋಡಿ, ಕುದಿ ಬರ್ತಾ ಇದೆ. ಕುದಿ ಬಂದು ನಾವು ಹಾಕಿರೋಂಥ ನೀರೆಲ್ಲ ಕಮ್ಮಿಯಾಗಿ ಪಾಕ ಬರಬೇಕು. ಅಲ್ಲಿವರೆಗೆ ನಾವು ಮಿಕ್ಸ್ ಮಾಡ್ಕೋಬೇಕು. ಮಂಡಕ್ಕಿ ಉಂಡೆ ಅವಾಗೆಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ, ಮಕ್ಕಳಂತೂ ತುಂಬ ಇಷ್ಟಪಟ್ಕೊಂಡು ತಗೊಂಡು ತಿಂತಿದ್ರು. ಇವಾಗ ನಾವು ಅದೇ ರೀತಿ ಮನೇಲಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀವಿ. ನೋಡಿ, ಇಲ್ಲಿ ಪಾಕ ಬರ್ತಾ ಇದೆ. ಎರಡು ಹಾಕ್ಕೊಂಡು ಚೆಕ್ ಮಾಡ್ಕೊಂಡಿದ್ದೀವಿ, ಎರಡು ಟೈಮು ಇನ್ನೂ ಬಂದಿಲ್ಲ. ಮತ್ತೊಂದು ಟೈಮ್ ಚೆಕ್ ಮಾಡ್ಕೊತಾ ಇದ್ದೀವಿ. ಅದು ನೀರು ತೆಗೆದ್ಬಿಟ್ಟು ಮತ್ತೆ ಸಪ್ರೇಟಾಗಿ ನೀರು ಹಾಕ್ಕೊಂಬಿಟ್ಟು ಚೆಕ್ ಮಾಡ್ಕೊತಾ ಇದ್ದೀವಿ. ಇಲ್ಲಿ ಈ ಥರ ನಾವು ದುಂಡು ಮಾಡಿದರೆ ದುಂಡಗಾಗಬೇಕು. ಆಗಿಬಿಟ್ಟು ಹಿಂಗೆ ಒತ್ತರೆ ಸೌಂಡ್ ಬರ್ಬೇಕು ಅದು ನೀರಲ್ಲಿ. ಆ ಥರ ಆದಮೇಲೆ ನಾವು ಗ್ಯಾಸ್ನ ಪೂರ್ತಿ ಆಫ್ ಮಾಡ್ಕೊಂಬಿಟ್ಟು ತಳಗಡೆ ಇಟ್ಕೊಂಡು ಮಂಡಕ್ಕಿ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ನಿಮಗೆ ಪಾಕ ಕಮ್ಮಿ ಆಗೈತೆ ಅನ್ನಿಸ್ಬೋದು, ಉಂಡಿಗಳಿಗೆ ಅಷ್ಟೇ ಇರಬೇಕು, ಕರೆಕ್ಟಾಗಿತ್ತು. ನೋಡಿ, ಅಷ್ಟು ಮಿಕ್ಸ್ ಮಾಡ್ಕೊಂಡ ತಕ್ಷಣ ಬಿಸಿ ಇರುವಾಗಲೇ ಬೇಗ ಬೇಗ ಕಟ್ಟಿಬಿಡ್ಬೇಕು, ಲೇಟ್ ಮಾಡಬಾರ್ದು. ಅದು ಆರಿದ ಮೇಲೆ ಕಟ್ಟೋಕ್ಕೋದ್ರೆ ಬರಲ್ಲ, ಹಂಗೆ ಬಿಟ್ಕೊಂಬಿಡುತ್ತೆ. ಬಿಸಿ ಇರುವಾಗನೇ ಬೇಗ ಬೇಗ ಹಂಗೆ ಕಟ್ಕೊಂಬಿಡ್ಬೇಕು. ಎರಡು ಕೈಯಿಂದ ಹತ್ತಿಕ್ಕೆ ಹತ್ತಿಕ್ಕೆ ಈ ರೀತಿ ಕಟ್ಕೊಂಡ್ರೆ ನೋಡಿ ಬಿಟ್ಕೊಳ್ಳಲ್ಲ. ನೋಡ್ಬೋದು, ಇಲ್ಲಿ ಉಂಡೆ ಮಂಡಕ್ಕಿ ಉಂಡೆ ರೆಡಿಯಾಗಿದ್ದಾವೆ. ನಿಮಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್.